ಹತ್ತನೇ ವರ್ಷದ ಯೋಗ ದಿನದ ಅಂಗವಾಗಿ ಕೊರಟಗೆರೆ ತಾಲೂಕಿನ ಅರಸಾಪುರ ಸರ್ಕಾರಿ ಶಾಲೆಯ ಮಕ್ಕಳು ಯೋಗಾಭ್ಯಾಸ ಮಾಡಿದರು. ವಿಶೇಷ ಮಕ್ಕಳಿಗೆ ಯೋಗಾಭ್ಯಾಸ ಹೇಳಿಕೊಟ್ಟ ಶಿಕ್ಷಕ ವೃಂದ ಮಕ್ಕಳ ಜೊತೆಗೆ ಯೋಗಾಭ್ಯಾಸ ಮಾಡಿದರು. ಇದೇ ವೇಳೆ ಮಾತನಾಡಿದ ಶಾಲೆಯ ಮುಖ್ಯ ಶಿಕ್ಷಕರಾದ ಆನಂದ್, ಯೋಗ ಎನ್ನುವುದು ನಮ್ಮ ಪೂರ್ವಿಕರಿಂದ ಬಂದ ಬಹುದೊಡ್ಡ ಕೊಡುಗೆ. ಯೋಗವನ್ನ ಮಕ್ಕಳು ತಮ್ಮ ಬಾಲ್ಯದಲ್ಲಿ ಅಭ್ಯಾಸ ಮಾಡಿದರೆ ದೇಹದಲ್ಲಿ ಉತ್ತಮ ಆರೋಗ್ಯ ವೃದ್ಧಿಸುತ್ತದೆ. ಯಾವುದೇ ರೋಗ ರುಜಿನಗಳು ಬಾರದಂತೆ ದೇಹವನ್ನ ಕಾಪಾಡಿಕೊಳ್ಳಬಹುದು ಎಂದು ತಿಳಿಸಿದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಸರ್ಕಾರಿ ಪ್ರೌಢಶಾಲೆ, ಅರಸಾಪುರ, ಕೊರಟಗೆರೆ ತಾಲೂಕು. ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ವಿಶ್ವ ಆರೋ ವಿಶ್ವ ಆ, ಆ, ಅಂತಾರಾಷ್ಟ್ರೀಯ ಯೋಗ ದಿನವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಇಲ್ಲಿ ಪ್ರತಿ ವರ್ಷ ಬಹಳ ಚೆನ್ನಾಗಿ ನಡೀತಿದೆ. ನಮ್ಮ ಆ, ಪ್ರಪಂಚಕ್ಕೆ ಯೋಗವನ್ನು ಕೊಟ್ಟಂತಹ ಪರಂಪರೆ ನಮ್ಮ ಭಾರತೀಯ ಪರಂಪರೆ, ಸನಾತನ ಸಂಸ್ಕೃತಿ. ಈ ಯೋಗವನ್ನು ವಿನ್ಯಾಸಗೊಳಿಸ್ತಕ್ಕ ಗೊಳಿಸಿರ್ತಕ್ಕಂಥ ಮೊದಲನೇ ವ್ಯಕ್ತಿ ಆದಿಯೋಗಿ ಶಿವ. ಆದಿಯೋಗಿ ಶಿವನಿಂದ ಪ್ರಭಾವಿತರಾದಂತಹ ಸಪ್ತರ್ಷಿಗಳು ಪ್ರಪಂಚದ ಎಲ್ಲ ಭಾಗಗಳಿಗೂ ಹೋಗಿ ಯೋಗವನ್ನ ಕಲಿಸಿಕೊಟ್ರು. ನಮ್ಮ ಬಾ ದಕ್ಷಿಣ ಭಾರತದಲ್ಲಿ ಅದರಲ್ಲೂ ಅಗಸ್ತ್ಯ ಮಹರ್ಷಿಗಳು ಪ್ರತಿ ಹಳ್ಳಿ ಹಳ್ಳಿಗೂ ಜನಸಾಮಾನ್ಯರಿಗೆ ಮುಟ್ಟಿ ಯೋಗ ಪರಂಪರೆಯನ್ನು ಕಲಿಸಿಕೊಟ್ರು. ಈ ಘಟನೆ ನಡೆದಿದ್ದು ನಾಲ್ಕು ಸಾವಿರದ ಐದುನೂರು ವರ್ಷಗಳ ಹಿಂದೆ. ಅಲ್ಲಿನಿಂದ ಇಲ್ಲಿನವರೆಗೂ ಅಚಾನಕ್ ಅನೂಚಾನವಾಗಿ ನಮ್ಮ ಸಂಸ್ಕೃತಿ ಹರಿದು ಬರ್ತಾ ಇದೆ. ಈ ಒಂದು ಯೋಗ ಪರಂಪರೆಯನ್ನು ವಿಶ್ವಮಾನ್ಯಗೊಳಿಸಬೇಕು ಅಂತಂದೇಳಿ ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಚಿಂತನೆ ಮಾಡಿ ವಿಶ್ವಸಂಸ್ಥೆಯಲ್ಲಿ ಪ್ರಸ್ತಾವನೆಯನ್ನು ಮಂಡಿಸಿದಂಥ ಸಂದರ್ಭದಲ್ಲಿ ಎಲ್ಲ ದೇಶಗಳು ಒಪ್ಕೊಂಡು ಇವತ್ತು ನೂರ ಇಪ್ಪತ್ತೈದರಿಂದ ನೂರ ಎಪ್ಪತ್ತು ದೇಶಗಳವರೆಗೆ ಪ್ರತಿ ಅ, ವರ್ಷ ಜೂನ್ ಇಪ್ಪತ್ತೊಂದರಂದು ಯೋಗ ದಿನವನ್ನ ಏಕಕಾಲಕ್ಕೆ ಏಕ ಸಮಯದಲ್ಲಿ ಆಚರಿಸ್ತಾ ಇರ್ತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆ ಇಡೀ ಪ್ರಪಂಚಕ್ಕೆ ಬೆಳಗ್ತಾ ಇದೆ ಅಂತಕ್ಕಂಥ ಒಂದು ಸಂದೇಶವನ್ನು ಸಾರ್ತಾ ಇದೆ. ಯೋಗದ ಪ್ರಮುಖ ಉದ್ದೇಶ ಏನಪ್ಪ ಅಂತಂದ್ರೆ ಯೋಗ ಮತ್ತು ಅ, ದೇಹ ಮತ್ತು ಮನಸ್ಸನ್ನ ಒಂದುಗೂಡಿಸ್ತಕ್ಕಂಥದ್ದು ಮತ್ತು ಮ- ಮನಸ್ಸು ಮತ್ತು ದೇಹವನ್ನ ರೀ ಇಂಜಿನಿಯರಿಂಗ್ ಮಾಡ್ತಕ್ಕಂಥದ್ದು, ಅಂದ್ರೆ ರೀಕನ್ಸ್ಟ್ರಕ್ಟ್ ಮತ್ತು ರೀಬಿಲ್ಡ್ ಯೋಗದ ಒಂದು ಬಹಳ ಮುಖ್ಯವಾದಂತಹ ಒಂದು ಅ, ಉದ್ದೇಶ. ಯೋಗದಿಂದ ನಾನು ಕಂಡುಕೊಂಡಂತಹ ಒಂದು ಸತ್ಯ ಏನಪ್ಪ ಅಂತಂದ್ರೆ, ಎಂತಹ ಕಾಯಿಲೆಗಳನ್ನಾದರೂ ಎಂತಹ ಸಮಸ್ಯೆಗಳನ್ನಾದ್ರೂ ನಿಗ್ರಹಿಸಿ ಆ, ಹಿಡಿದಿಟ್ಕೊಳ್ಬರ್ತಕ್ಕಂಥ ಒಂದು ಶಕ್ತಿ ಈ ಯೋಗ ನಮಗೆ ತಂದುಕೊಡುತ್ತೆ. ನಾನು ಇದನ್ನ ಇಪ್ಪತ್ತೈದು ವರ್ಷಗಳಿಂದ ಅನೂಚಾನವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೇನೆ. ನನಗೆ ಎಲ್ಲ ತರಹದ ಒಂದು ಆ, ಆರೋಗ್ಯ ಭಾಗ್ಯ ಈ ಯೋಗದಿಂದ ಕೊಟ್ಟಿದೆ. ಮಾನಸಿಕ ಸ್ಥಿರತೆ ಮತ್ತು ಸ್ಥಿಮಿತತೆ ಎಲ್ಲವನ್ನು ಕೊಟ್ಟಿದೆ. ಈ ಆ, ಆ, ಮತ್ತೆ ಇನ್ನೇನು? ಮಕ್ಕಳಲ್ಲೂ ಸಹ ನಾವು ಪ್ರತಿ ಶನಿವಾರ ಈ ಯೋಗದ ಬಗ್ಗೆ ಒಂದು ವಿಶೇಷ ತರಗತಿಯನ್ನು ನಡೆಸಿ ಅದರ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಸಾಕಷ್ಟು ಮಕ್ಕಳು ಇದನ್ನ ಪ್ರತಿನಿತ್ಯ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಬುದ್ಧನ ಒಂದು ಟೆಕ್ನಿಕ್ ಆದಂತಹ ಅನಾಪಾನ ಧ್ಯಾನವನ್ನು ಸಹ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೇವೆ. ಇದರಿಂದ ಬಹಳಷ್ಟು ಅನುಕೂಲ ಆಗಿದೆ. ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಚಂದನ. ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ, ಜಿ ಎಚ್ ಎಸ್ ಅರಸಾಪುರ. ಇಲ್ಲಿ ಪ್ರತಿ ಶನಿವಾರ ಯೋಗವನ್ನು ಹೇಳ್ಕೊಡ್ತಾರೆ. ವಿಶೇಷವಾಗಿ ಇವತ್ತು ಹೇಳ್ಕೊಡ್ತಿದ್ದಾರೆ. ಬೆಳಗ್ಗೆ ನಾವು ಮಾರ್ನಿಂಗ್ ಕ್ಲಾಸಲ್ಲೇ ಬಂದ್ವಿ. ಬೆಳಗ್ಗೆ ಬಂದಾದಮೇಲೆ ಹಾಲು ಕುಡಿದ್ವಿ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಯೋಗ ಮಾಡಿದ್ದು. ಯೋಗ ಮಾಡಿದಾಗ ಬಾಡಿ ಎಲ್ಲ ಫ್ರೀ ಅನ್ನಿಸ್ತು. ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ಫ್ರೀ ಅನ್ನಿಸ್ತು. ಬುದ್ಧಿವಂತಿಕೆ ಎಲ್ಲ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋ ಥರ ಎಲ್ಲ ಅನ್ನಿಸ್ತಾ ಇರ್ತದೆ. ಏ ನಾವು ಮನೆಯಲ್ಲಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ. ಏ ಮಿಸ್ಸುಗಳು ಸರ್ ಎಲ್ಲ ಹೇಳ್ತಾ ಇರ್ತಾರೆ, ಏ ಮಾಡಬೇಕು ಯೋಗ, ಯಾವತ್ತೂ ಬಿಡಬಾರ್ದು, ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇರ್ತಾರೆ. ಮೋದಿ ಅವರು ಈ ಯೋಗ ವಿಶ್ವ ಯೋಗ ದಿನವನ್ನು ಆಚರಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಸಾವಿರದ ಇದು ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ತಾರೀಕು ಹದಿನೈದನೇ ಇಸ್ವಿಯಿಂದ ಮಾಡ್ತಾ ಇದ್ದಾರೆ.
ಇಸ್ವಿ
ಇದು ಒಂಬತ್ತನೇ ಯೋಗ ದಿನ, ಹತ್ತು ಹತ್ತನೇ ಯೋಗ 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 ದಿನಾಚರಣೆ ಅಷ್ಟು.
ಸಾಕು.
ನಮಸ್ಕಾರ. ನಮ್ಮ ಶಾಲೆಯ ಹೆಸರು G H P S Arasapura, Koratagere taluk. ನಾವು ಸರ್ಕಾರದ ಆದೇಶದ ಮೇರೆಗೆ ಇಂದು ನಮ್ಮ ಶಾಲೆಯಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಯೋಗವನ್ನ ಪ್ರಾರಂಭವನ್ನ ಮಾಡಿದ್ದೀವಿ. ಇವತ್ತು ಎಲ್ಲ ಮಕ್ಕಳನ್ನು ಮಕ್ಕಳನ್ನು ಒಂದು ಕಡೆ ಸೇರಿಸಿ ಯೋಗವನ್ನ ಪ್ರಾರಂಭ ಯೋಗವನ್ನ ಮಾಡಿಸ್ತಾ ಇದ್ದೀವಿ. ಈ ಯೋಗ ಅಂತ ಅಂದ್ರೆ ನಮ್ಮ ದೇಹಕ್ಕೆ ತುಂಬಾನೇ ಮುಖ್ಯವಾದಂತಹ ಒಂದು ಸಬ್ಜೆಕ್ಟ್ ಅಂತಾನೆ ಹೇಳ್ಬೋದು ಅದನ್ನ. ಅದಕ್ಕೋಸ್ಕರ ಯೋಗವನ್ನ ಮಾಡೋದ್ರಿಂದ ನಮ್ಮ ದೇಹ ಆಗ್ಲಿ ಮನಸ್ಸಾಗ್ಲಿ ಆರೋಗ್ಯಕರವಾಗಿ ಇದೆ ಅಂತ ಹೇಳ್ಬಿಟ್ಟು ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಯೋಗ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿರತ್ತೆ. ಯೋಗ ಅನ್ನೋದು ಪತಂಜಲಿ ಅವರಿಂದ ನಮ್ಗೆ ಕೊಡುಗೆಯಾಗಿ ಸಿಕ್ಕಿದಂತಹ ಒಂದು ದಾನ ಅಂತಾನೆ ಹೇಳ್ಬೋದು ಇದನ್ನ. ಸೊ ಯೋಗವನ್ನ ಮಾಡೋದ್ರಿಂದ ಮಕ್ಕಳ ಒಂದು ಮನ್ಸಾಗ್ಲಿ ಮೈಂಡ್ ಆಗ್ಲಿ ತುಂಬಾ ಚುರುಕಾಗಿರತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಯೋಗವನ್ನ ಮಾಡ್ಬೇಕು ಅಂತ ಆದೇಶ ಸಿಕ್ಕಿತ್ತು, ನಾವು ಯೋಗವನ್ನ ಮಾಡಿದ್ದೀವಿ ಇವತ್ತು. ಆ ಎಲ್ಲಾರು ಎಲ್ಲಾ ಕಡೆನೂ ಸಹ ಯೋಗವನ್ನ ಮಾಡ್ತಾ ಇದ್ದಾರೆ, ನಾವು ಮಾಡಿದೀವಿ.
ವಿಶೇಷವಾಗಿ ಅಂದ್ರೆ ಪ್ರತಿದಿನ ಮಾಡಿಸ್ತೀರಾ ಅಥವಾ ಯಾವಾಗ ಮಾಡಿಸ್ತೀರಾ ಮೇಡಮ್ ಮಕ್ಕಳಿಗೆ?
ಆ ಅಂದ್ರೆ ಶಾಲೆಗಳಲ್ಲಿ ಬೆಳಗ್ಗೆ ಹೊತ್ತು ಪ್ರಾರ್ಥನಾ ಸಮಯದ ಸಮಯದಲ್ಲಿ ಒಂದೊಂದು ಯೋಗವನ್ನ ಅಂದ್ರೆ ಒಂದೊಂದು ಭಂಗಿಗಳನ್ನ ಮಾತ್ರ ಮಾಡಿಸ್ತಾ ಹೋಗ್ತೀವಿ. ಆದ್ರೆ ಶನಿವಾರ ಹೊತ್ತು ನಾವು ಕಂಪಲ್ಸರಿ ಒಂದು ಪಿರಿಯಡ್, ಒಂದು ಅವಧಿ ನಲ್ವತ್ತು ನಿಮಿಷಗಳ ಕಾಲ ನಾವು ಯೋಗಕ್ಕೆ ಅಂತೇಳಿ ಮೀಸಲಾಗಿ ಇಟ್ಟಿರ್ತೀವಿ, ಒಂದ್ ಮಾಡ್ತೀವಿ ಅದನ್ನ.
ಯೋಗದಿಂದ ಮಕ್ಕಳ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು.
ಆ ಯೋಗದಿಂದ ಆರೋಗ್ಯ ತುಂಬಾ ಚೆನ್ನಾಗಿರತ್ತೆ, ಮಕ್ಕಳ ಮನಸ್ಸು ಸಹ ಸದೃಢವಾಗಿರುತ್ತೆ, ಪಾಠವನ್ನ ಓದ್ಬೇಕಾದ್ರೆ ಏಕಾಗ್ರತೆ ಸಿಗುತ್ತೆ. ನಾವು ಯೋಗವನ್ನ ಮಾಡಿಸೋ ಜೊತೆಗೆ ಧ್ಯಾನವನ್ನ ಮಾಡಿಸ್ತೀವಿ. ಅದಾದ ನಂತರ ಈ ಧ್ಯಾನವನ್ನ ಮಾಡಿಸಿದಾಗ ಅವ್ರಿಗೆ ಏಕಾಗ್ರತೆ ಸಿಗುತ್ತೆ, ಅದಕ್ಕೋಸ್ಕರ ಮಾಡಿಸ್ತಿದೀವಿ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ನರ್ಮದಾ, ಜಿ ಪಿ ಟಿ.
Audio Jungle.